ನಿಮ್ಮ ಸ್ಥಳೀಯ ಶಾಸಕರ ಜೊತೆಲಿ ಸೇರ್ಕೊಂಡು ನಾವು ಮಾಡ್ತೀವಿ. ಇಲ್ಲಿ ನಾವು ಪಾರ್ಟಿ ಬೇರೆದಾಗಿರ್ಬೋದು, ಮಾತ್ರ ನಮ್ ಗುರಿ ಒಂದೇ. ನಮ್ಮ ನನ್ ನನ್ ಸ್ವಾರ್ಥ ಏನು ಅಂತಂದ್ರೆ, ನನ್ ಸ್ವಾರ್ಥ ಏನು, ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರ ಜನ ನನಗ್ ರಕ್ಷಣೆ ಆಗ್ಬೇಕು, ಅವ್ರಿಗೆ ಅನುಕೂಲ ಆಗ್ಬೇಕು. ನಮ್ ಕಡೆ ಈ ಕಡೆ ಭಾಗದ್ರೆ ನಮ್ಮವ್ರಿಗೆ ಅನುಕೂಲ ಆಗ್ಬೇಕು ಅಂತ ಅದು ಸಹಜ. ಅದಕ್ಕೋಸ್ಕರ ಇದ್ರಲ್ಲಿ ಪಾರ್ಟಿ ಪಾಲಿಟಿಕ್ಸ್ ಬೇಡ. ಇದ್ರಲ್ಲಿ ನಮಗ್ ಬೇಕಾಗಿರೋದು ಸಾರ್ವಜನಿಕ ಅನುಕೂಲ ಆಗ್ಬೇಕು. ನಾವಿಬ್ರು ಜೊತೆಲೆ ಸೇರ್ಕೊಂಡು ನಾವ್ ಇದನ್ನ ಸ್ವಾನಕ್ಕೆ ಅಂದ್ರೆ ನಾವು ನಾಲ್ಕೈದು ಸಲ ಸತೀಶ್ ಜಾರಕಿಹೊಳಿ ಸಾಹೇಬ್ರನ್ನ ಭೇಟಿ ಮಾಡಿದ್ವಿ, ಜಂಟಿಯಾಗೂ ಭೇಟಿ ಆಗಿದ್ದೀವಿ. ಮೇಡಮ್ ಅವರು ನಾವು ಭೇಟಿ ಮಾಡಿದ ಸಂದರ್ಭದಲ್ಲಿ ಒಂದ್ ರೀತಿಲಿ ಪಾಸಿಟಿವ್ ಆಗಿ ಹೇಳೋರು. ಮಾತ್ರ ನೀವ್ ಹೇಳ್ದಂಗೆ ಪ್ರೊಸೀಜರ್ ತುಂಬಾ ಇದೆ. ಮಾತ್ರ ನಾನು ನಮ್ಮ ಅರಣ್ಯ ಅಧಿಕಾರಿಗಳು ನಾನು ಏನ್ ಹೇಳ್ಬೋದು ಇಲ್ಲ ಅಂತಲ್ಲ, ಮಾತ್ರ ಅರಣ್ಯ ಪ್ರದೇಶ ಬೇರೆ ಕಡೆ ಬೆಳೆಸಬಹುದು. ಮಾತ್ರ ನಮ್ಮಲ್ಲಿ ಇವ್ರ ವಿಶ್ವಾಸಕ್ಕೆ ಹೆಂಗ್ ಬೆಳೆಸೋದು ಅಂತ ನಾವು ಅರ್ಥ ಮಾಡ್ಕೊಳ್ತಾರೆ. ದಯವಿಟ್ಟು ಮಾನವೀಯತೆ ಲೆಕ್ಕದಲ್ಲಿ ನಾವು ಕೆಲಸ ಮಾಡಿದ್ರೆ ಈ ಎಷ್ಟು ಜನಕ್ಕೆ ನಮ್ಮಲ್ಲಿ ಕಳ್ಸಿದ್ರು ನಮ್ಮ ನಮ್ಮ ಈ ಬೂತ್ ಅಲ್ಲಿ ನೂರ ಇಪ್ಪತ್ತೈದು ವಿಧಾನಸಭಾ ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ನನ್ಗೆ ಗೊತ್ತಿರಂಗೆ ನೂರ ಅರವತ್ತೇ ಓಟ್ ಇದೆ. ಎಷ್ಟೋ ಜನ ನೂರ ಅರವತ್ತು ಮಾಡೋದಲ್ಲ, ಕಾನೂನು ರೀತಿಲಿ ಹೋರಾಟ ಮಾಡ್ಲಿ, ಕಾನೂನು ರೀತಿಲಿ ನಾವು ಹೋರಾಟ ಮಾಡಿ. ಯಾಕಂತ ದಬಾಳಿಕೆ ಮಾಡ್ ಮಾಡ್ಬೋದು ಒಂದ್ ರೀತಿಲಿ, ಅಧಿಕಾರಿಗಳು ವಿಶ್ವಾಸ ಶಾಶ್ವತ ಪರಿಹಾರ ಅಲ್ಲ ಅದು. ನಾಳೆ ಬಂದು ಪರಿಸರ ಪ್ರೇಮಿಗಳು ವಾದ ಮಾಡೋರು ಅವ್ರು ನಮ್ಮನ್ನ ವಿರುದ್ಧ ಮಾಡು, ಕಾನೂನು ಚೌಕಟ್ಟಲ್ಲಿ ಮಾಡ್ಕೊಂಡ್ರೆ ಅದು ಶಾಶ್ವತ ಪರಿಹಾರ. ಆ ವಿಚಾರದಲ್ಲಿ ಬರಂತ ಬಜೆಟ್ ಅಲ್ಲಿ ನಮ್ಗೆ ಎರಡು ರೋಡ್ ಸೇರಿಸಲಿಕ್ಕೆ ನಾನು ನಮ್ಮ ಮುಖ್ಯಮಂತ್ರಿ ಅವ್ರಿಗೂ ಅದೇ ರೀತಿಯಲ್ಲಿ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಕೇಳಿಸ್ಕೊತಾ, ಮತ್ತೊಮ್ಮೆ ನನಗೆ ಸೋಮಶೇಖರ್ ಅವ್ರು ಹೇಳ್ದಂಗೆ ನಮ್ಗೆ ವಿದ್ಯುತ್ ಸಮಸ್ಯೆ ಈಗ ಇಲ್ಲಿ ದಯವಿಟ್ಟು ನಿಮ್ಮ ಲೈನ್ ಮ್ಯಾನ್ ಯಾರಿಲ್ಲಿ? ಸುಳಿದವ್ರ ಲೈನ್ ಮ್ಯಾನ, ನಮ್ಮವ್ರ ಲೈನ್ ಮ್ಯಾನ? ಸಂಪಾಜೆ ಬಂದು ಇಲ್ಲಿ ಸಂಪಾಜೆ ಡಿವಿಷನ್ ಬರ್ತದ. ವಿನಯ್, ಈಗ ನೀವು ಎ ಡಬ್ಲ್ಯೂ ಈ ಭಾಗಕ್ಕೆ ನನ್ಗೆ ಗೊತ್ತಿರಂಗೆ ಕಾರಿಗೇಟೆಡ್ ಟ್ಯೂಬ್ಸ್ ಹಾಕಿ ಮಾಡರ್ನೈಸೇಷನ್ ಮಾಡ್ಸೋದು ನೀವು ಜವಾಬ್ದಾರಿ ತಗೋಬೇಕು ಅಂತ ನಿಮಗೆ ಆದಷ್ಟು ಬೇಗ ಆಯ್ತಾ ಮಾಡಿ. ಟಿ ಸಿ ಅವಶ್ಯಕತೆ ಇದೆಯಾ? ಮಾತ್ರ ಸಮಸ್ಯೆ ಏನ್ ಗೊತ್ತಾ, ಇಲ್ಲಿ ಸ್ಕ್ಯಾಟರ್ಡ್ ಹೌಸಸ್ ಇದೆ, ಎರಡ್ ಮನೆ ಒಂದೊಂದ್ ಮನೆ ಅಂತ ಗುಂಪು ಗುಂಪು ಮನೆಗಳು ಇಲ್ಲ. ಇದೆಲ್ಲಾ ಸ್ಕ್ಯಾಟರ್ಡ್ ಹೌಸಸ್ ಇರೋದ್ರಿಂದ ನೀವು ನೋಡ್ಬಿಟ್ಟು ಯೋಚನೆ ಮಾಡಿ ಮಾಡಿ. ಆಮೇಲೆ ನಾವು ಇಲ್ಲಿ ಆಶ್ವಾಸನೆ ಕೊಟ್ಟಿ ಹೋದ್ರೆ ಇನ್ನೊಂದ್ಸರಿ ಶಕ್ತಿ ಪೇಪರ್ ತರ ಬರ್ಬಾರ್ದು ನಾವು. ಕರೆಕ್ಟ್ ಇಲ್ವಾ? ಹಾ, ಮಾಡೋದಾದ್ರೆ ಎಸ್ ಹೇಳ್ಬೇಕು, ಆಗಲ್ಲ ಅಂತ ಆಗಲ್ಲ ಅಂತ ಹೇಳ್ಬಿಡಿ. ನಾವು ಬೇರೆ ರೀತಿಲಿ ದಾರಿ ಹುಡುಕ್ಸ್ತೀವಿ, ಕ್ಲಿಯರೆನ್ಸ್ ಅದ್ ಮಾಡ್ಕೊಡ್ತಾರೆ. ಈಗ ಟಿ ಸಿ ಈಗ ನಿಮ್ ನಾವು ಬೇರೆ ಕಡೆಯಲ್ಲಿ ಫಾರೆಸ್ಟ್ ಇಂದ ತೋಟಗಳಿಂದ ಹಿಡಿದು ರೋಡ್ ಸೈಡ್ ಅಲ್ಲಿ ನಾವು ಕಂಬ ನೆಟ್ಕೊಂಡ್ ಬರ್ತಾ ಇದೀವಿ. ಆ ಯೋಜನೆನೂ ಇಲ್ಲಿ ನನ್ಗೊತ್ತಿರಂಗೆ ಜಾಸ್ತಿ ಒಂದು ಅರವತ್ ಮನೆ ಇರ್ಬೇಕನ್ನಪ್ಪ ಶರತ್ ಕನೆಕ್ಷನ್ ಇದೆ. ಅದಕ್ಕೋಸ್ಕರ ಆ ಅರವತ್ ಮನೆಗೂ ಅನುಕೂಲ ಮಾಡ್ಬೇಕು. ನಾನು ಬಿ ಎಸ್ ಎನ್ ಎಲ್ ಅಧಿಕಾರಿಗಳು ಮಾತಾಡ್ದೆ. ವಿ ಅವರೇ, ಈಗ ನೀವು ನಂಬಿಯೇನಾ ಮಡಿಕೇರಿ ಕಸ್ಬಾ ಹೋಬಳಿ ಗಾಳಿಬೀಡು, ಈಗ ಇಲ್ಲಿ ಪೈಸ್ ಪೈಸಾರಿ ಜಾಗ ಎಲ್ಲಾದ್ರೂ ಹುಡುಕಿ ಯಾರು ಸೂಕ್ತ ಜಾಗ ತಗೊಂಡು ಅದು ಜನರೇಟರ್ ಪವರ್ ಸಪ್ಲೈ ಕೊಡ್ಸೋದು ನೀವು ಜವಾಬ್ದಾರಿ. ಇಲ್ಲಿ ನೋಡಿ, ಆ ಜಂಕ್ಷನ್ ಇಂದ ಬಂದ್ರೆ ಸಿಗ್ನಲ್ ಇಲ್ಲ ಇಲ್ಲಿ, ಕರೆಕ್ಟ್ ಅಲ್ವಾ? ಇವತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಇಪ್ಪತ್ತೈದನೇ ಇಸ್ವಿ ಕರೆಂಟ್ ಸಮಸ್ಯೆ, ಟೆಲಿಫೋನ್ ಅಂದ್ರೆ ನಾವು ಡಿಜಿಟಲ್ ಆಗಿ ನಾವು ಎಷ್ಟೋ ಯುವಕರಿಗೆ ಪಾಪ ಈ ಊರಿಂದ ಬಿಟ್ಟೆ ಹೋಗೋದು ಇದೇ ಕಾರಣಕ್ಕೆ. ಯಾರು ಹೇಳ್ತಾ ಇಲ್ಲ, ನಾವು ಹೇಳ್ತೀವಿ ನೇರವಾಗಿ.
ಏಳ್ನೂರು ಇಲ್ಲಿ ಇದ್ರು ಸರ್, ಏಳ್ನೂರು ಎಂಟು
ಎಷ್ಟೋ ಯುವಕರು ಈ ಭಾಗದಲ್ಲಿ ಇಲ್ಲ ಊರ್ನ. ಅದಕ್ಕೋಸ್ಕರ ವಾಪಸ್ ನಮ್ ಯುವಕರು ಎಲ್ಲಿ ಹೊರಗಡೆ ಹೋಗೋರೆ ವಾಪಸ್ ಕರ್ಕೊಳಕ್ಕೆ ಅನ್ನೋ ಒಂದ್ ರೀತಿಲಿ ನಾವು ಜವಾಬ್ದಾರಿ ತಗೋಬೇಕು. ಯಾಕೆ ಅಂತಂದ್ರೆ ಹುಟ್ಟಿದ ಜಾಗ ನಮ್ ತಂದೆನೋ ತಾತದ ಜಾಗ ನಾವು ಮರ್ತು ಬಿಟ್ರೆ ಅದಕ್ಕಿಂತ ಮುಟ್ಟಾಲ್ ಕೆಲಸ ಅವ್ರದಲ್ಲ, ನಮ್ದು. ನಾವೇನಂದ್ರೆ ಸರ್ಕಾರದಿಂದ ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿರೋದು, ಅದಕ್ಕಿಂತ ದಡ್ತನ ಯಾರ್ದು ಇಲ್ಲ. ಅದಕ್ಕೋಸ್ಕರ ನೀವು ವಿನಯ್, ಅದೇ ಎಲೆಕ್ಟ್ರಿಫಿಕೇಶನ್ ಇರ್ಬೋದು ವಿ ಅವರೇ, ಈಗ ನಾನು ಹೇಳ್ತೀನಿ ಇಮಿಡಿಯೇಟ್ ಆಗಿ ನಾನೇನ್ ಮಾಡ್ಬೋದು ಕೆಲಸ ಅಂತ. ನಾನು ಈಗ ಮೇನ್ ರೋಡ್ ಒಂದ್ ಸ್ವಲ್ಪ ಕೆಲಸ ಇತ್ತು ಅಂತಂದ್ರೆ ಯಾವ್ದು ಡ್ರೈನೇಜು ಪ್ಲಸ್ ಇದು, ಅದಕ್ಕೆ ಫಾರೆಸ್ಟ್ ಏನ್ ಸಮಸ್ಯೆ ಆಗಲ್ಲ, ಯಾಕಂದ್ರೆ ಎಕ್ಸಿಸ್ಟಿಂಗ್ ರೋಡ್ ಫಾರ್ಮೇಶನ್ ಆಗಿದೆ. ದಯವಿಟ್ಟು ಇನ್ನೊಂದ್ಸಲಿ ರೋಡ್ ಬೇಕು, ಎಫ್ ಸಿ ಕ್ಲಿಯರೆನ್ಸ್ ಆಗ್ಬೇಕು, ಫಾರೆಸ್ಟ್ ಕ್ಲಿಯರೆನ್ಸ್ ಆಗ್ಬೇಕು ಅಂತ ನೀವ್ ಏನ್ ಕೇಳೋಕ್ ಬರಬೇಡಿ. ಆಸ್ is road ಎಷ್ಟು ಬಿಡ್ತಿದೆ, ನಾನು ಬೇಕಾದ್ರೆ ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ಶಾಸಕರ ನಿಧಿಯಿಂದಾನೆ ಮೇನ್ ರೋಡ್ ಪ್ಲಸ್ ಡ್ರೈನೇಜ್ ಮಾಡ್ಕೊಳಕ್ಕೆ ನಾನು ಜವಾಬ್ದಾರಿ ತಗೊಂತೀನಿ. ಈ R D P R engineer ಬಂದಿಲ್ಲ ಇಲ್ಲಿ ಅನ್ಬೋದ್ನೆ. ಯಾಕೆ ಅಂತಂದ್ರೆ ಇವೆಲ್ಲ ಮೇನ್ ರೋಡ್ ಇದೆಯಲ್ಲ, ಸುಬ್ರಹ್ಮಣ್ಯ ರೋಡ್ ಪ್ಲಸ್ ಕಡಮಕಲ್ ಅವೆಲ್ಲ ನಮ್ಗಿಂತ ಮೇಲ್ಮಟ್ಟದ ತೀರ್ಮಾನ ಕೊಡು. ನಾವ್ ಹೇಳ್ದಂಗೆ ಕಾನೂನು ವ್ಯವಸ್ಥೆಯಲ್ಲೂ ತೀರ್ಮಾನ ಮಾಡ್ಬೇಕು. ಅದಕ್ಕೋಸ್ಕರ ಅದೆಲ್ಲನೂ ಸೇರಿಸಿ
ಬಸ್ ಬರ್ತಾ ಇತ್ತು ಸುಳ್ಯದಿಂದ ಕಡಮಕಲ್ ಎಸ್ಟೇಟಿಗೆ.
ಬೆಳಗಿನ ಜಾವಲ್ಲಿ
ಹಾ, ಮಧ್ಯಾಹ್ನ ಮಧ್ಯಾಹ್ನ ಹಾ ಹನ್ನೊಂದು ಗಂಟೆ ಹನ್ನೊಂದು ಮೂವತ್ತಕ್ಕೆ ಹೊರಡ್ತಾ ಇತ್ತು.
ಅದೇ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಳ್ಯ ಬಿಟ್ಟು ಇಲ್ಲಿ ಮಧ್ಯಾಹ್ನ ತಲುಪಾರೆ. ಹಾ,
ನಾವು ಬಹಳಷ್ಟು ಮನವಿ ಮಾ- ಮಾಡಿದ್ದೀವಿ, ಈ ಶಾಸಕರಿಗೆ ಮನವಿ ಮಾಡಿದ್ದೀವಿ, ಮತ್ತೆ ಅಶೋಕ್ ರೈಗೆ ಮನವಿ ಮಾಡಿದ್ದೀವಿ, ತುಂಬಾ ಸಲ ಮನವಿ ಮಾಡಿದ್ದೀವಿ. ಆದ್ರೆ ಜನಗಳು ಇದ್ರು. ಆದ್ರೆ ಅವ್ರು ಏನ್ ಮಾಡ್ತಿದ್ರು ಅಂದ್ರೆ ಎರಡು ದಿವಸ ವ್ಯವಸ್ಥೆ ಮಾಡಿಕೊಡ್ಬೇಕು ವಿನಂತಿ ಮಾಡ್ತೀನಿ.
ಇದು ಯಾವ ಬಸ್ ಬರ್ತಿತ್ತಪ್ಪ?
ಹನ್ನೊಂದು ಮೂವತ್ತರಿಂದ Sullia K S R T C K S R T Sullia Sullia.
ಅಲ್ಲ ಅಲ್ಲ, ಯಾವ ಬಸ್, ಯಾವ ಯಾವ depot ಯಾವ್ದು? ಎಲ್ಲಾ ಕಡೆಲಿ ನೀವು ಜಿಯಾಲಜಿಸ್ಟ್ ಪಾಯಿಂಟ್ ಮಾಡ್ಕೊಂಡು ಬರೀ ಎಲ್ಲಾ ಕಡೆ ಸಕ್ಸಸ್ ಆಗೋದು ಕಷ್ಟ. ಇಲ್ಲಿ ಬೋರ ಎಷ್ಟು ಬರ್ತದೆ, ಎಷ್ಟು ಅಡಿ ಬರ್ತದೆ ಇಲ್ಲಿ? ಪಿ ಡಬ್ಲ್ಯೂ ಎಲ್ ಸೇರಿಸ್ತಾರೆ. ನೀವು ನಮಗೆ ಇದಾಗುತ್ತೆ ಅದಾಗುತ್ತೆ ಅದಾಗುತ್ತೆ, ಕಾನೂನಲ್ಲಿ ಏನೈತೆ ಕೊಡಿ. ನಾವೇನ್ ಪಾಪ ನೀವ್ ಹೇಳ್ದಂಗೆ ಕಡಿಮೆ ಮಾಡಿ ಅಂತ ಹೇಳಕ್ ಹೋಗ್ಬೇಡಿ. ಇರೋದೇನ್ ವಾಸ್ತವಾಂಶ ಹೇಳಿ. ಅರವತ್ ಎಪ್ಪತ್ತು ಜನ ಆ, ಮನೆಗಳು ಇಲ್ಲಿಂದ ಅಲ್ಲಿ ಬರ್ಬೇಕು ಅಂತಂದ್ರೆ ನಿನ್ನೆ ಒಂದು ಮರ ಕಟಿಂಗ್ ಆರ್ಡರ್ ಯಾರು ಕೊಡ್ಬೇಕು ನೀವು ಇಲ್ಲಿಗೆ? ಮರ ಕಟಿಂಗ್ ಆರ್ಡರ್ ಯಾರು ಕೊಡ್ಬೇಕು? ಟ್ರೀ ಕಟಿಂಗ್ ನೀವೇ ಅಲ್ವಾ? ಅಂದ್ರೆ ಮಾಡಿಸ್ಕೊಳ್ಳಿ. ಸಿಮೆಂಟ್ ನನ್ನ ಅನ್ಸಿಕೆ ಒಳ್ಳೇದಿಲ್ಲ. ಪರಿಹಾರ ಅಂದ್ರೆ ಶಾಶ್ವತ ಒಂದು ಒಂದ್ ಹತ್ತು ಐದರಿಂದ ಹತ್ತು ವರ್ಷ ಆದ್ರೂ ಬಾಳೆ ಅಂತ ರಸ್ತೆಗಳು ನೀವು ಮಾಡಿ. ಅದಕ್ಕೇನ್ ಪರ್ಮಿಷನ್ ಏನ್ ಬೇಡಲ್ಲ, ಹೊರಗಡೆದೇನಿಲ್ಲಲ್ಲ.